ಇಲ್ಲಿ ನೋಡಬಹುದು, ಎರಡನೇ ತರಗತಿ ಆಮೆ ಲೋಗೋದಡಿ ಡೈಸ್ ಆಟ ಬರುತ್ತದೆ. ಇದು ಕನ್ನಡದ ಒಂದು ಆಟವಾಗಿದೆ. ಇದು ಎರಡನೇ ತರಗತಿ ಬರುತ್ತದೆ. ಇಲ್ಲಿ ಎರಡು ಡೈಸ್ಗಳನ್ನು ನಾವು ಮಾಡಿಕೊಂಡಿದ್ದೇವೆ, ನೋಡಬಹುದು. ಎರಡು ಡೈಸ್ಗಳಲ್ಲಿ ಅವರು ಹೇಳಿದಂತೆ ಜ ಜ ಒತ್ತಕ್ಷರ, ಟ ಒತ್ತಕ್ಷರ, ಣ ಒತ್ತು, ಬ ಒತ್ತು, ಕ ಒತ್ತು, ವಾ ಒತ್ತು ಇಲ್ಲಿ ಬರೆದಿದ್ದೇವೆ. ಅದೇ ರೀತಿ ಕ ಒತ್ತು, ಗ ಒತ್ತು, ಚ ಒತ್ತು, ಡ ಒತ್ತು, ಪ ಒತ್ತು, ಸ ಒತ್ತು, ಳ ಒತ್ತು ಅದನ್ನು ಕೂಡ ಬರೆದಿದ್ದೇವೆ. ಈಗ ಮಕ್ಕಳ ಕೈಯಲ್ಲಿ, ಒಂದು ಮಗುವಿನ ಕೈಯಲ್ಲಿ ಎರಡು ಡೈಸ್ಗಳನ್ನು ಹಾಕಿಸುವುದು. ಹಾಂ, ಯಾವ ಬಂದು ನೋಡಿ.
ಟ ಸ
ಹಾಂ, ಅವನು ಬರ್ಕೊಳ್ರಿ ನಿಮ್ಮ ಬುಕ್ದಲ್ಲಿ. ಟಾ ಟಾ ಒತ್ತು,
ಟ ಟ
ಹಾಂ, ಕೆಳಗಡೆ ಸಾ ಸಾ ಒತ್ತು. ಹ್ಞೂ, ಈಗ ನೀವೇನು ಮಾಡಬೇಕು? ಮೊದಲೀಗ ಯಾವ ಒತ್ತಕ್ಷರ ಬರ್ದಿದ್ದೀರಿ?
ಟ
ಹಾಂ, ಟಾ ಒತ್ತಕ್ಷರ ಶಬ್ದಗಳನ್ನ ಹೇಳ್ರಿ.
ಅಟ್ಟ
ಹಾಂ, ಯಾವುದು? ಅಟ್ಟ. ಬರೀರಿ ಅಟ್ಟ. ಹ್ಞೂ, ಮತ್ತೆ ಹೇಳ್ರಿ ಇನ್ನು ಮತ್ತೆ.
ಬೆಟ್ಟ
ಹಾಂ, ವೆರಿ ಗುಡ್. ಯಾವುದು?
ಬೆಟ್ಟ
ಹ್ಞೂ, ಬೆಟ್ಟ. ಹಾಂ, ಮತ್ತೆ?
ಸುಟ್ಟ ಸುಟ್ಟ
ಹಾಂ, ಯಾವುದು? ಹಾಂ, ನೋಡಿ ನೆನಪು ಮಾಡ್ಕೊಂಡು ಹೇಳ್ಬೇಕು. ಮತ್ತೆ ನಾವು ಬೆಂಕಿ ಹಚ್ಚುತ್ತೀವಲ್ಲ, ಕಡ್ಡಿ ಇಟ್ಟಿರ್ತೀವಲ್ಲ, ಎದರಲ್ಲಿ ಇಟ್ಟಿರ್ತೀವಿ?
ಪೊಟ್ಟಣ
ಹಾಂ, ಎಂಥ ಪೊಟ್ಟಣ?
ಬೆಂಕಿ ಪೊಟ್ಟಣ
ಹಾಂ, ಬರೀ ಹಂಗಾರೆ ಬೆಂಕಿ ಪೊಟ್ಟಣ.
ಬೆಂಕಿ
ಕಿ ಪೊಟ್ಟಣ, ಪೋ ಪೋ ಟ ಣ.
ಪೋ ಟ
ಹಾಂ ಹಾಂ, ಸರಿ ಸಾಕೀಗ.
ಪೊಟ್ಟಣ
ನೆಕ್ಸ್ಟ್ ಈಗ ಎರಡನೇ ಒತ್ತಕ್ಷರ ಯಾವುದೈತಿ?
ಸ ಸು
ಸಾ. ಸಾ ಒತ್ತಕ್ಷರದ ಹೇಳ್ರಿ. ಸಾ ಒತ್ತಕ್ಷರ. ಹಾಂ, ನೆನಪು ಮಾಡ್ಕೊಡ್ರಿ, ಸಾಧನ ಕಾರ್ಡ ಕಲ್ತಿತ್ತೀರಿ.
ಹಿಸ್ಸೆ ಹಿಸ್ಸೆ ಹಿ ಹಿ
ಹಾಂ, ಯಾವುದು? ಇಸ್ಸೆ. ಹಾಂ, ಮತ್ತೆ ಈ ಸೆ. ಹಾಂ ಹಾಂ, ವೆರಿ ಗುಡ್.
ಟಸ್ಸೆ ಟಸ್ಸೆ
ಯಾವುದು? ಟಸ್ಸೆ. ಹಾಂ, ಮತ್ತೆ?
ಧನಸ್ ದ
ಹಾಂ, ವೆರಿ ಗುಡ್. ಯಾವುದು? ಧನಸ್ಸು. ಧನಸ್ಸು. ಹಾಂ ಹಾಂ, ವೆರಿ ಗುಡ್.
ಮನಸ್ಸು ಮನಸ್ಸು
ಯಾವುದು? ಮನಸ್ಸು.
ವಯಸ್ಸು
ಹಾಂ, ವೆರಿ ಗುಡ್. ಯಾವುದು?
ವಯಸ್ಸು ವಯಸ್ಸು.
ಹಾಂ, ಸರಿನಾ ಈಗ?
ಮಿಸ್ಸನ್.
ಹಾಂ, ಸಾಕು ಈಗ. ಮತ್ತೆ ಮತ್ತೆ ಡೈಸ್ ಹಾಕೋಣಂತೆ. ಈಗ ಇವ್ರಿಗೆ ಕೊಡು, ಇನ್ನೊಬ್ರಿಗೆ ಕೊಡು. ನೋಡ್ರಿ ಯಾವ ಅಕ್ಷರ ಬೀಳ್ತವೆ. ಹಾಂ
ಲಾನ.
ಹಾಂ, ಳಾ ಳಾ ಒತ್ತು ಬರ್ಕಡ್ರಿ ಈಗ. ಳಾ ಳಾ ಒತ್ತು,
ಲ ನ
ಣ ಣ ಒತ್ತು.
ನ ನ
ಹ್ಞೂ, ಈಗ ಳಾ ಒತ್ತು ನಾವು ಹೇಳ್ರಿ ನೋಡೋಣ, ಸುಮಾರು ಬರ್ತವೆ, ನೆನಪು ಮಾಡ್ಕೊಳ್ರಿ.
ಹಳ್ಳ.
ಹಾಂ, ಯಾವುದು?
ಕಳ್ಳ.
ಹಾಂ, ಮತ್ತೆ?
ಕಳ್ಳ.
ಹಾಂ, ಕಳ್ಳ.
ಕಳ್ಳ.
ಹಾಂ, ವೆರಿ ಗುಡ್, ಈರುಳ್ಳಿ.
ಈರುಳ್ಳಿ. ಈರುಳ್ಳಿ. ಬೆಳ್ಳುಳ್ಳಿ.
ಹಾಂ, ಈರುಳ್ಳಿ ಜೊತೆನೇ ಬಂದ್ಬಿಡ್ತು ನೋಡ್ರಿ ಅದನ್ನು.
ಬೆಳ್ಳುಳ್ಳಿ.
ಹಾಂ
ಪಾಪಸು ಕಳ್ಳಿ.
ಹಾಂ, ವೆರಿ ಗುಡ್. ಯಾವುದು?
ಪಾಪಸು
ಕಳ್ಳ. ಹಾಂ,
ಕಳ್ಳಿ.
ಸಾಕೀಗ ಇದು. ಈಗ ಇನ್ಯಾವುದು?
ಣ.
ನಾ ನಾವತ್ತು ನಾವತ್ತು ನಾವ್ ಹೇಳ್ರಿ.
ಅಣ್ಣ.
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 ಹಾಂ ಹಾಂ, ಸುಣ್ಣ.
ಸುಣ್ಣ. ಸು ಸು ಬಣ್ಣ.
ಹಾಂ, ಬಣ್ಣ.
ಕಣ್ಣು. ಕ
ಹಾಂ, ನೋಡ್ರಿ ಸುಮಾರು ಸಿಗ್ತಾವಿಲ್ಲ.
ಕಣ್ಣು. ಸೆಣ್ಣ.
ಸಣ್ಣನ ನೋಡ್ರಿ, ಹಣ್ಣು, ಸಣ್ಣ.
ಹಣ್ಣು. ಹಣ್ಣು.
ಹ್ಞೂ ಸರಿ, ನಿಮ್ಮ ಬುಕ್ಗಳನ್ನೆಲ್ಲ ಕೊಡ್ರಿ ಈಗಲ್ಲಿ ಒಂದ್ಸತಿ ಹೆಂಗೆ ಬರ್ತೀರಿ ನೋಡೋಣ, ಎಲ್ಲ ಇಡ್ರಿ. ಹ್ಞೂ ಹ್ಞೂ ಸರಿ, ಆಟ ಗೊತ್ತಾಯ್ತಾ? ಈಗ ನೀವು ಆಟ ಏನು ಮಾಡ್ರಿ ಹೇಳ್ರಿ, ಮುಂದುವರ್ಸ್ರಿ. ಈಗ ಈಗ ತೋರಿಸ್ಕೊಟ್ಟಿನಲ್ಲ ಯಾವ ರೀತಿ ಆಡ್ಬೇಕು ಅಂತ ಹಾಕೊಂಡು ಆ ಶಬ್ದಗಳು ಬರ್ಕಂತವ್ರು ಒಂದೊಂದು ಐದೈದು ಬರೀರಿ ಸಾಕು, ಸರಿನಾ?